ಯಾವುದೇ ಒಂದು ಸ್ಥಳಕ್ಕೆ ಬಂದಾಗ ಅದರಿಂದ ನಿಮ್ಗೆ ಏನು ಉಪಯೋಗ ಆಯಿತು, ಏನು ಪ್ರಾಫಿಟ್ ಆಯಿತು ಅಂತ ಕೇಳೋದೇ ತಪ್ಪು ನನ್ನ ಭಾವನೆಯಲ್ಲಿ. ಇದೆ ಅಂತಲ್ಲ, ಯಾವುದೇ ಸ್ಥಳಕ್ಕೆ ಹೋಗಿ ಜನಗಳು ಕೇಳ್ತೀವಿ, ನೀವು ಅಲ್ಲಿ ಹೋಗಿದ್ರಲ್ಲ ಏನಾಯ್ತು ನಿಮಗೆ, ಇಲ್ಲಿ ಹೋಗಿದ್ರಲ್ಲ ಏನು ಪ್ರಾಫಿಟ್ ಆಯಿತು, ಏನು ಜೀವನದಲ್ಲಿ ಬದಲಾವಣೆ ಆಯಿತು, ಏನು ಬೇಕಾಗಿಲ್ಲ. ಬದಲಾವಣೆ ಆಗಬೇಕು ಅಂತ ಏನೂ ಇಲ್ಲ ಇಲ್ಲಿ. ಒಂದು ನೆಮ್ಮದಿ ಸಿಗಬೇಕಷ್ಟೆ, ಮನುಷ್ಯನಿಗೆ ನೆಮ್ಮದಿ ಸಿಗಬೇಕು. ಕೋಟಿ ರೂಪಾಯಿ ಇದ್ರೂ ನೆಮ್ಮದಿ ಇಲ್ಲ ಅಂದರೆ ಏನು ಪ್ರಯೋಜನ ಹೇಳಿ? ನೆಮ್ಮದಿ ಇರಬೇಕು.
ನನ್ನ ಹೆಸರು ಸುನೀಲ್ ಜೋಶಿ, ನಾ ಬಾಂಬೆಯಿಂದ ಬಂದೀನಿ. ಸುಮಾರು 20 ವರ್ಷ ಹಿಂದಿಂದ ನಾ ಅಮ್ಮಾಜಿ ಕಡೆ ಬರ್ತೇನೆ. ಮತ್ತು 3 ವರ್ಷ ಅವ್ರ ನೆಗಡಿ ಒಳಗೆ ನಾನು ನಮ್ಮ ತಾಯಿ ತಂದಿನ ಕರ್ಕೊಂಡು ಅಲ್ಲೇ ವಾಸ್ತವ ಮಾಡ್ತಿದ್ದೆ. ಅವ್ರ ಅನುಭವ ಹಾಗೇನೂ ಹೇಳೋದು ಸಾಧ್ಯ ಇಲ್ಲ. ಭಯಂಕರ. ನೋಡಿದ ಕೂಡಲೇ ನೀವೇನೂ ಹೇಳಬೇಡ್ರಿ, ತನ್ ತನ್ನೇ ಎಲ್ಲ ಮಾತಾಡ್ಬಿಡ್ತಾರೆ. ಅವ್ರದ್ದು ಪೂರ್ಣ ಆಶೀರ್ವಾದ ನಮ್ಮೆಲ್ಲ ತನಗಿದೆ.
ಕಲಿಯುಗದಲ್ಲಿ ಮಾನವನಿಗೆ ಅಂಟಿದ ದುಷ್ಟಶಕ್ತಿಗಳ ಹಾವಳಿ ಮತ್ತು ಆಗುತ್ತಿರುವ ಅಪಚಾರಗಳಿಂದ, ಅನ್ಯಾಯಗಳಿಂದ ಹೊಡೆದೋಡಿಸುವ ಶಕ್ತಿ ಈ ಮಠದಲ್ಲಿದೆ. ಈ ದೇವಿ ಸಾಕ್ಷಾತ್ ದರ್ಶನದಿಂದ ನಮ್ಗೆ ಹತ್ತಿದ ಕಳಂಕ, ಅಪಕೀರ್ತಿ, ದುಷ್ಟಶಕ್ತಿ ಆಟ ಬಯಲಾಗೋದ್ರಲ್ಲಿ ಸಂದೇಹವಿಲ್ಲ. ಇಲ್ಲಿ ಬಂದು ಒಮ್ಮೆ ಹೋದರೆ ಮನುಷ್ಯನ ಜೀವನ ಧನ್ಯ.